ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರಗಳು. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಇಂದಿನ ವಿಡಿಯೋದಲ್ಲಿ ಈ ಮಕರ ಸಂಕ್ರಮಣ ಮುಗಿದ ಮೇಲೆ ದ್ವಾದಶ ರಾಶಿಗಳಲ್ಲಿ ಮತ್ತೊಂದು ರಾಶಿಯಾದಂತಹ ಮಕರ ರಾಶಿ ಜಾತಕರಿಗೆ ಈ ವರ್ಷವು ಮಕರ ಸಂಕ್ರಮಣ ಆದ ಮೇಲೆ ಯಾವ ವಿಧವಾದ ಅನುಕೂಲ ಫಲಿತಗಳು ಸಿಗುತ್ತೆ ಅನ್ನುವುದನ್ನ ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳುತ್ತೇವೆ. ಮಕರ ರಾಶಿಯವರು ಈ ವರ್ಷದಲ್ಲಿ ತಮ್ಮಲ್ಲಿರುವಂತಹ ಸ್ಕಿಲ್ ಏನಿರುತ್ತೋ, ತಮ್ಮಲ್ಲಿರುವಂತಹ ಟ್ಯಾಲೆಂಟ್ ಏನಿರುತ್ತೋ ಅದನ್ನ ಇಷ್ಟು ದಿನ ಅವರು ತಮ್ಮಲ್ಲಿಯೇ ಅದನ್ನ ಮರೆಮಾಚಿಕೊಂಡು ಇಟ್ಟಿರುತ್ತಾರೆ. ಆದರೆ ಈ ಸಮಯ ತಮ್ಮಲ್ಲಿರುವಂತಹ ಸಾಮರ್ಥ್ಯವನ್ನ, ತಮ್ಮಲ್ಲಿರುವಂತಹ ಟ್ಯಾಲೆಂಟ್, ಶಕ್ತಿ ಮತ್ತು ಸ್ಕಿಲ್ಸ್ ಅನ್ನ ಹೊರಗಡೆ ಇಡಲು ಇದು ಅನುಕೂಲವಾದಂತಹ ಸಮಯ. ನಿಮ್ಮಲ್ಲಿ ಇರುವಂತಹ ಶಕ್ತಿ ನಿಮಗೆ ಗೊತ್ತಿಲ್ಲ. ಆ ಶಕ್ತಿಯನ್ನ ಜಗಕ್ಕೆ, ಈ ಲೋಕಕ್ಕೆ ತೋರಿಸಿ ಒಳ್ಳೆ ಹೆಸರು ಮಾಡಿ ಅಂತ ಹೇಳ್ತಾ ಇದ್ದೇನೆ. ಮತ್ತೆ ನಿಮ್ಮಲ್ಲಿ ಈ ಆತ್ಮವಿಶ್ವಾಸ ಎನ್ನುವುದು ತುಂಬಾ ಜಾಸ್ತಿ ಆಗುತ್ತೆ ಈ ವರ್ಷದಲ್ಲಿ. ಆ ಆತ್ಮವಿಶ್ವಾಸದಿಂದ ನೀವು ತಗೊಳ್ತಾ ಇರುವಂತಹ ನಿರ್ಧಾರಗಳು ಅವು ನಿಮ್ಮ ಯಶಸ್ಸಿಗೆ ಮತ್ತು ಜನರಲ್ಲಿ ನಿಮ್ಮ ಕೀರ್ತಿಗೆ ಕಾರಣವಾಗುತ್ತೆ. ಆದ್ದರಿಂದ ಆತ್ಮವಿಶ್ವಾಸ ತುಂಬಿರುವ ನಿಮ್ಮ ಮನದಿಂದ ನಿಮ್ಮಲ್ಲಿರುವಂತಹ ಸಾಮರ್ಥ್ಯಗಳನ್ನು ಹೊರಗಡೆ ಇಟ್ಟು ನಿಮ್ಮ ಶಕ್ತಿಯನ್ನ ಪ್ರದರ್ಶಿಸಬೇಕಾಗಿರುವಂತಹ ಸಮಯ ಇದು ಎಂದು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನೀವು ನಿಮಗೇನು ಬೇಕು ಅಂತ ನಿಮಗೆ ಗೊತ್ತು, ನಿಮಗೆ ಯಾವುದ್ರ ಬಗ್ಗೆ ನೀವು ಪ್ರಯತ್ನ ಮಾಡ್ತಾ ಇದ್ದೀರಂತಾನೂ ಗೊತ್ತು. ಅದನ್ನ ಸಾಧಿಸಿಕೊಳ್ಳಲು, ಅದನ್ನ ಪಡೆಯಲು, ನಿಮ್ಮ ಸಾಕಾರ ಮಾಡಿಕೊಳ್ಳಲು, ನಿಮ್ಮ ಗಮ್ಯ, ನಿಮ್ಮ ಲಕ್ಷ್ಯವನ್ನು ಸಾಕಾರ ಮಾಡಿಕೊಳ್ಳಲು ಈ ವರ್ಷ ಅನುಕೂಲವಾಗಿರುವಂತಹ ವರ್ಷ ಆಗಿರುತ್ತೆ. ಆ ಕಾರಣದಿಂದ ಆತ್ಮವಿಶ್ವಾಸದ ಜೊತೆಗೆ ನೀವು ನಿಮ್ಮ ಕನಸನ್ನು ನನಸು ಮಾಡಿಕೊಳ್ಳಲು ಪ್ರಯತ್ನವನ್ನು ಶುರು ಮಾಡಿ ಅಂತ ಹೇಳ್ತಾ ಇದ್ದೇನೆ. ನಿಮ್ಮನ್ನು ನೀವು ಒಂದ್ಸರಿ ಆತ್ಮ ಪರಿಶೀಲನೆ ಮಾಡ್ಕೋಬೇಕು. ನಾನು ಏನ್ ಮಾಡಿದ್ದೀನಿ, ನಾನು ಹೋದ್ ವರ್ಷ ಏನ್ ಮಾಡಿದ್ದೀನಿ, ಯಾವ್ದಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇದ್ದೇನೆ, ಯಾವುದಕ್ಕೆ ನಮಗೆ ವೈಫಲ್ಯಗಳು ಇಲ್ಲ ಅವಾಂತರಗಳು ಜಾಸ್ತಿ ಆಗ್ತಾ ಇದ್ದಾವೆ, ಸೊ ಯಾವುದರಲ್ಲಿ ನಾನು ವೈಫಲ್ಯ ಆಗ್ತಾ ಇದ್ದೀನಿ, ಯಾವುದ್ರ ಬಗ್ಗೆ ನಾನು ಜಾಸ್ತಿ ಫೋಕಸ್ ಮಾಡ್ಬೇಕು, ನನ್ನಲ್ಲಿರುವಂತಹ ಪಾಸಿಟಿವ್ ಮತ್ತು ನೆಗೆಟಿವ್ ಅಂಶಗಳೇನು ಅಂತ ಒಂದ್ಸಾರಿ ನೀವು ಸೆಲ್ಫ್ ರಿಯಲೈಸೇಷನ್, ಆತ್ಮ ಪರಿಶೀಲನೆ ಮಾಡಿಕೊಂಡರೆ ಅತ್ಯುತ್ತಮ ಫಲಿತಗಳು ನಿಮಗೆ ಸಿಗಲಿವೆ. ನಿಮಗೆ ನಿಮ್ಮ ಕೆಲಸದಲ್ಲಿ, ನೀವು ವೃತ್ತಿ ಉದ್ಯೋಗಗಳು ಮಾಡುವಂತಹ ಪ್ರದೇಶಗಳಲ್ಲಿ ನಿಮ್ಮ ಲೀಡರ್ಶಿಪ್ ಕ್ವಾಲಿಟೀಸ್ ತುಂಬಾ ಚೆನ್ನಾಗಿರುತ್ತೆ. ಈ ವರ್ಷ ನಿಮ್ಮ ಲೀಡರ್ಶಿಪ್ ಕ್ವಾಲಿಟೀಸ್ ಇಂದ ನೀವು ತಗೊಳ್ಳುವಂತಹ ನಿರ್ಧಾರಗಳಿಂದ ನಿಮ್ಮನ್ನು ಬಹಳಷ್ಟು ಜನ ನಿಮ್ಮನ್ನು ಫಾಲೋ ಮಾಡ್ತಾರೆ. ನೀವು ಕೊಟ್ಟಿರುವಂತಹ ಇನ್ಸ್ಟ್ರಕ್ಷನ್ಸ್ ನ ಫಾಲೋ ಮಾಡ್ತಾರೆ. ನಿಮ್ಮ ಲೀಡರ್ಶಿಪ್ ಕ್ವಾಲಿಟೀಸ್, ನಾಯಕತ್ವ ಲಕ್ಷಣಗಳನ್ನ ಕೊಂಡಾಡ್ತಾರೆ. ಸೊ ಅಷ್ಟು ಚೆನ್ನಾಗಿ ನೀವು ಒಂದು ಟೀಮ್ನ ನಿಭಾಯಿಸುವಂತಹ ಶಕ್ತಿ ನಿಮಗೆ ಈ ವರ್ಷ ಸಿಗಲಿದೆ. ನಿಮ್ಮ ಆರೋಗ್ಯವನ್ನ ಮತ್ತೆ ನಿಮ್ಮ ರೂಪವನ್ನ ಸರಿಯಾಗಿ ಕಾಪಾಡಿಕೊಳ್ಳುವಂತಹ ಜವಾಬ್ದಾರಿ ನಿಮ್ಮದು ಆಗಿರುತ್ತೆ. ಒಬ್ಬ ನಾಯಕನಾಗಿ ಮಾದರಿ ಆಗ್ಬೇಕಾಗುತ್ತೆ. ನಿಮ್ಮನ್ನು ಫಾಲೋ ಮಾಡೋರಿಗೆ, ನಿಮ್ಮನ್ನು ಅನುಸರಣೆ ಮಾಡುವವರಿಗೆ ನೀವೊಬ್ಬ ರೋಲ್ ಮಾಡೆಲ್ ಆಗ್ಬೇಕಾಗಿರುತ್ತೆ. ಆ ಕಾರಣದಿಂದ ಆರೋಗ್ಯದಲ್ಲಿ ಮತ್ತು ನೀವು ಕಾಣಿಸ್ಕೊಂತಹ ರೂಪದಲ್ಲಿ ನೀವು ಅತಿ ಹೆಚ್ಚು ಗಮನ ಕೊಡಬೇಕಾಗಿರುವಂತಹ ಸಮಯ ಇದು. ತುಂಬಾ ಅನುಕೂಲವಾದ ಸಮಯವಾಗಿರುತ್ತೆ ನಿಮಗೆ. ಈ ಮಕರ ರಾಶಿ ಜಾತಕರಿಗೆ ಈ ವರ್ಷವು ತುಂಬಾ ಶುಭ ಫಲಿತಗಳನ್ನು ಕೊಡುವಂತಹ ಸಮಯ ಆಗಿರುತ್ತೆ. ನಿಮ್ಗೋಸ್ಕರ ನೀವು ನಿಂತ್ಕೋಬೇಕಾಗುತ್ತೆ. ಇಷ್ಟು ದಿನ ನೀವು ಹಾಕಿರುವಂತಹ ಎಫರ್ಟ್ಸ್ ಲಿಂದ ಬೇರೆಯವರು ಕ್ರೆಡಿಟ್ ತಗೊಂಡಿರ್ಬೋದು, ಇಲ್ಲ ಬೇರೆಯವರು ಅವರ ಸ್ವಾರ್ಥಕ್ಕೋಸ್ಕರ ನಿಮ್ಮನ್ನ ಯುಟಿಲೈಸ್ ಮಾಡ್ಕೊಂಡಿರ್ಬೋದು, ನಿಮ್ಮ ಸಹಾಯ ಸಹಕಾರಗಳು ಪಡ್ಕೊಂಡಿರ್ಬೋದು. ಆದರೆ ಈ ವರ್ಷ ನಿಮ್ಮನ್ನ ನೀವು ಪ್ರೂವ್ ಮಾಡ್ಕೊಳ್ಳೋದಕ್ಕೆ, ನೀವು ಏನು ಅಂತ ಈ ಜಗಕ್ಕೆ ತೋರ್ಸ್ಕೊಳ್ಳೋದಕ್ಕೋಸ್ಕರ ನೀವು ಕಷ್ಟಪಡುವಂತಹ ಸಮಯ ಈ ವರ್ಷ ಆಗಿರುತ್ತೆ. ವರ್ಷವು ಗುರು 6 ಮತ್ತು 7ನೇ ಸ್ಥಾನದಲ್ಲಿ ಸಂಚಾರವನ್ನು ಮಾಡುತ್ತಾ ನಿಮಗೆ ಅದ್ಭುತವಾದ ಪ್ರಯೋಜನಗಳನ್ನು ನಿಮಗೆ ಕಾಣಿಕೆಯಾಗಿ ಕೊಡ್ತಾ ಇದ್ದಾರೆ. ಸೊ ಆ ಕಾರಣದಿಂದ ನಿಮಗೆ ಆದಾಯ ಮಾರ್ಗ ಜಾಸ್ತಿ ಆಗುತ್ತೆ. ಆರ್ಥಿಕ ಹಣಕಾಸಿನ ವ್ಯವಹಾರಗಳು ಶುಭವಾಗಿರುತ್ತೆ. ವಿವಿಧ ಮಾರ್ಗಗಳ ಮುಖಾಂತರ ನೀವು ಆದಾಯವನ್ನು ಪಡೆಯಬಹುದು. ಮತ್ತು ವ್ಯಾಪಾರಸ್ಥರಿಗೆ ವ್ಯಾಪಾರದಲ್ಲಿ ಅತ್ಯುತ್ತಮ ಲಾಭವನ್ನು ಪಡೆಯಲು ಇದು ಅನುಕೂಲ ಸಮಯ ಮತ್ತು ಅನುಕೂಲವಾದ ವರ್ಷ ಆಗಿರುತ್ತೆ. ನಿಮ್ಮ ವಿವಾಹಿತರಿಗೆ ಶುಭವಾರ್ತೆ ಕೇಳುವಂತಹ ಸಮಯ ಆಗಿರುತ್ತೆ. ಮದುವೆ ಆಗಿರೋರಿಗೆ ಸಂತಾನದ ಬಗ್ಗೆ, ಬರುವಂತಹ ಸಂತಾನದ ಬಗ್ಗೆ ಒಳ್ಳೆಯ ಸಿಹಿ ಸುದ್ದಿಯನ್ನು ಕೇಳುವಂತಹ ಅವಕಾಶಗಳು ಈ ಮಕರ ರಾಶಿ ಜಾತಕರಿಗೆ ಈ ವರ್ಷವು ಗೋಚರಿಸುತ್ತವೆ. ಮತ್ತು ಶನಿ 2 ಮತ್ತು 3 ದ್ವಿತೀಯ ಮತ್ತು ತೃತೀಯ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಈ ಉದ್ಯೋಗಸ್ಥರಿಗೆ ಮತ್ತು ವೃತ್ತಿ ಉದ್ಯೋಗಗಳಲ್ಲಿ ತೊಡಗಿಕೊಂಡಿರುವವರಿಗೆ, ವ್ಯಾಪಾರ ವ್ಯವಹಾರಗಳು ಮಾಡುವವರಿಗೆ ಅದ್ಭುತವಾದ ವಿಜಯಗಳ ಯಶಸ್ಸು ತಂದು ಅವರ ಕೀರ್ತಿ, ಯಶಸ್ಸು ಮತ್ತು ಸಮಾಜದಲ್ಲಿ ಒಂದು ಒಳ್ಳೆ ಐಡೆಂಟಿಟಿ ಅನ್ನುವುದು ಸಿಗುವುದು ಈ ಶನಿ ಭಗವಾನನ ಬಲದಿಂದ. ಮತ್ತು ಈ ಶನಿ ಮತ್ತು ಗುರು ಗ್ರಹಗಳು ಅನುಕೂಲವಾಗಿರುವ ಕಾರಣದಿಂದ ನಿಮಗೆ ಅತ್ಯುತ್ತಮ ಆದಾಯ, ಅತ್ಯುತ್ತಮ ಅವಕಾಶಗಳು, ನಿರುದ್ಯೋಗಿಗಳಿಗೆ ಉತ್ತಮ ಉದ್ಯೋಗ ಪ್ರಾಪ್ತಿ ಅನ್ನುವುದು ಗೋಚರಿಸುತ್ತಾ ಇದೆ. ಆದರೆ ಕೇತುವು ಮತ್ತು ರಾಹು ಎರಡನೇ ಸ್ಥಾನದಲ್ಲಿ, ಕೇತುವು ಎಂಟನೇ ಸ್ಥಾನದಲ್ಲಿ ಸಂಚಾರ ಮಾಡುವ ಕಾರಣದಿಂದ ಸ್ವಲ್ಪ ಸಮಸ್ಯೆಗಳು ಉಂಟಾಗುವ ಸೂಚನೆ ಈ ವರ್ಷದಲ್ಲಿ ಕಾಣಿಸ್ತಾ ಇದೆ. ಮುಖ್ಯವಾಗಿ ವಾಹನವನ್ನು ಚಾಲನೆ ಮಾಡುವಾಗ ಜಾಗರೂಕತೆಯಿಂದ ನಮ್ಮ ಜಾಗೃತಿಯಲ್ಲಿ ನಾವಿದ್ದರೆ ನಮಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಇದ್ದೇನೆ. ಮತ್ತೆ ಉದ್ಯೋಗಸ್ಥರಿಗೆ ಪ್ರಮೋಷನ್ಗಳು ಮತ್ತು ಪದೋನ್ನತಿಗಳ ಮುಖಾಂತರ ನಿಮಗೆ ಸಿಗಬೇಕಾಗಿರುವಂತಹ ಇನ್ಕ್ರಿಮೆಂಟ್, ಆದಾಯದಲ್ಲಿ ಹೆಚ್ಚಳ ಅನ್ನುವುದು ಕಾಣಿಸ್ತಾ ಇದೆ. ಆದರೆ ಈ ವರ್ಷ ನಿಮಗೆ ಅತ್ಯುತ್ತಮ ಆದಾಯ ಲಾಭಗಳು ಬರುವ ಸೂಚನೆ ಇದೆ. ಅದೇ ರೀತಿ ನೀವು ಈ ಮಕರ ರಾಶಿ ಜಾತಕರು ಈ ಆನ್ಲೈನ್ ಬೆಟ್ಟಿಂಗ್ ಮತ್ತು ಆನ್ಲೈನ್ ಗೇಮ್ಸ್ ನಲ್ಲಿ ಶಾರ್ಟ್ ಕಟ್ಸ್ ನಲ್ಲಿ ನಾವು ದುಡ್ಡು ದುಡಿಬಹುದು. ಒನ್ ನೈಟ್ ಅಲ್ಲಿ, ಒಂದು ಸಿಂಗಲ್ ನೈಟ್ ಅಲ್ಲಿ ರಾತ್ರಿಗೆ ರಾತ್ರಿ ನಾವು ಕೋಟೀಶ್ವರರಾಗ್ಬೋದು, ಲಕ್ಷಾಧಿಕಾರಿ ಆಗ್ಬೋದು ಅನ್ನೋ ಅಂತಹ ಈ ದುರಾಶೆ ಮತ್ತು ಅತ್ಯಾಶೆಗೆ ಈಡಾಗಬೇಡಿ. ಯಾಕಂದರೆ ಈ ಜೂಜಾಟಲಿಂದ ಮತ್ತು ಆನ್ಲೈನ್ ಗೇಮ್ಸ್ ಮತ್ತು ಈ ಆನ್ಲೈನ್ ಬೆಟ್ಟಿಂಗ್ ಆಪ್ಸ್ ಮುಖಾಂತರ ನಿಮಗೆ ಹಣಕಾಸಿನ ನಷ್ಟ, ಆರ್ಥಿಕ ನಷ್ಟ ಆಗುವ ಸಂಭಾವ್ಯತೆ ಇದೆ. ಆ ಕಾರಣದಿಂದ ನೀವು ಈ ವ್ಯಸನಗಳಿಗೆ ಎಷ್ಟು ದೂರ ಇರುತ್ತೀರೋ ನಿಮ್ಮ ಆರ್ಥಿಕ ಪರಿಸ್ಥಿತಿ ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಶಾರ್ಟ್ ಕಟ್ ನೀವು ಹುಡ್ಕಬೇಡಿ, ಕಷ್ಟಪಟ್ಟರೆ ಸಿಗುತ್ತೆ. ಅದು ನೀವು ಸ್ಮಾರ್ಟ್ ವರ್ಕ್ಲಿಂದ ಇಲ್ಲ ನಿಮ್ಮನ್ನ ನೀವು ಪ್ರೂವ್ ಮಾಡಿಕೊಂಡು ಜಾಸ್ತಿ ಸಂಪಾದನೆ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಶಾರ್ಟ್ ಕಟ್ಸ್ ಯೂಸ್ ಮಾಡೋದು ಈ ವರ್ಷ ನಿಮಗೆ ಆರ್ಥಿಕ ಸಂಕಷ್ಟವನ್ನು ತಂದುಕೊಡಲಿದೆ. ಮತ್ತೆ ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿ ಇರುವಂತಹ ಯುವತಿ ಯುವಕರಿಗೆ, ವಿವಾಹಕ್ಕೋಸ್ಕರ ಕಾದುಕೊಳ್ತಿರುವಂತಹ ಅವಿವಾಹಿತರಿಗೆ ಈ ವರ್ಷವು ತಮ್ಮ ಅಭಿಪ್ರಾಯವನ್ನು ಮನೆಯಲ್ಲಿ ಹೇಳಿ ಅವರ ಆಮೋದದೊಂದಿಗೆ ಈ ವರ್ಷವು ವಿವಾಹ ಯೋಗ, ಪ್ರೇಮ ಪ್ರೀತಿ ವ್ಯವಹಾರಗಳಲ್ಲಿ ಮತ್ತು ನೀವು ಅನ್ಕೊಂಡಿರೋ ಪಾರ್ಟ್ನರ್ ನಿಮ್ಮ ಭಾಗಸ್ವಾಮಿ, ನಿಮ್ಮ ಲೈಫ್ ಪಾರ್ಟ್ನರ್ ಆಗುವಂತಹ ಸೂಚನೆ ಈ ವರ್ಷವು ಕಾಣಿಸ್ತಾ ಇದೆ. ಮತ್ತೆ ಆರ್ಥಿಕ ಪರವಾಗಿ ನಿಮಗೆ ಯಾವ ತೊಂದರೆ ಇರಲ್ಲ, ಕೌಟುಂಬಿಕವಾಗಿ ಸೌಖ್ಯವಿರುತ್ತೆ. ಆದರೆ ನೀವು ಪಡುವಂತಹ ಕಷ್ಟ, ನೀವು ಪಡುವಂತಹ ಹಾರ್ಡ್ ವರ್ಕ್ ಏನಿರುತ್ತೋ ಈ ಕಾರಣದಿಂದ ಅನಾವಶ್ಯಕವಾಗಿ ಒತ್ತಡಕ್ಕೆ ಸಿಲುಕಬೇಡಿ. ಒತ್ತಡಗಳು, ಮೈಗ್ರೇನ್ ಸಮಸ್ಯೆ, ಅನಾರೋಗ್ಯ ಸಮಸ್ಯೆಗಳು ಕಾಣಿಸಿಕೊಳ್ಳುವುದಕ್ಕೆ ಅವಕಾಶವಿದೆ. ಆ ಕಾರಣದಿಂದ ಮಾನಸಿಕ ಒತ್ತಡವನ್ನು ನೀವು ಎಷ್ಟು ದೂರ ಇಟ್ಟು ನಿಮ್ಮ ಯೋಗ, ಧ್ಯಾನ ಮತ್ತೆ ಸರೈ ಸಮಯದಲ್ಲಿ ಆಹಾರ ಸೇವನೆ ಮಾಡುವುದು ನಿಮಗೆ ಅತ್ಯುತ್ತಮ ಆರೋಗ್ಯವನ್ನ ಕೊಡುವುದು ಅಂತ ಹೇಳ್ತಾ ಮಕರ ರಾಶಿಯವರಿಗೆ ಈ ವರ್ಷ ಸಂಕ್ರಾಂತಿ ಮುಗಿದ ಮೇಲೆ ಎಲ್ಲವೂ ಶುಭ ಫಲಿತಗಳು ಗೋಚರಿಸುತ್ತಾ ಇದೆ. ನಿಮಗೆ ಎಲ್ಲವೂ ಶುಭವಾಗಲಿ ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಮುಖಾಂತರ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.